ಇಷ್ಟು ದಿನಗಳ ಕಾಲ ಮನೆ ಕಳ್ಳತನ, ಬೈಕ್ ಕಳ್ಳತನ, ದೇವಸ್ಥಾನ ಕಳ್ಳತನ ಮಾಡುತ್ತಿದ್ದ ಖದೀಮರು ಇದೀಗ ಅನ್ನದಾತರ ಬದುಕಿಗೆ ಆಸರೆಯಾಗಿರುವ ಪಂಪ್ಸೆಟ್ಗಳಿಗೆ ಕಣ್ಣ ಹಾಕಿದ್ದಾರೆ. ಹೌದು, ನದಿ ದಡದಲ್ಲಿದ್ದ ಏಳು ಪಂಪ್ಸೆಟ್ಗಳನ್ನು ಖದೀಮರು ಕದ್ದುಕೊಂಡು ಪರಾರಿಯಾದ ಘಟನೆ ಹಾವೇರಿ ಜಿಲ್ಲೆ RANEBENNUR ತಾಲೂಕಿನ ಹೀಲದಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ನದಿ ದಡದಲ್ಲಿನ ರೈತರು ತುಂಗಭದ್ರಾ ನದಿಯಿಂದ ಜಮೀನಿಗೆ ನೀರು ಎತ್ತಲು ಪಂಪ್ಸೆಟ್ಗಳನ್ನು ಅಳವಡಿಸಿದ್ದರು. ಆದರೆ ರಾತ್ರೋರಾತ್ರಿ ಖದೀಮರು ನದಿ ದಂಡೆಯಲ್ಲಿನ ಪೈಪ್ಗಳನ್ನು ಕೊರೆದು ಪಂಪ್ಸೆಟ್ಗಳನ್ನು ಕದ್ದುಕೊಂಡು ಹೋಗಿದ್ದಾರೆ. ಗ್ರಾಮದ ಏಳು ಜನ ರೈತರಿಗೆ ಸೇರಿದ ಪಂಪ್ಸೆಟ್ಗಳನ್ನು ಖದೀಮರು ಕದ್ದುಕೊಂಡು ಹೋಗಿರುವುದು ಅನ್ನದಾತರನ್ನು ಬೆಚ್ಚಿ ಬೀಳಿಸಿದೆ. ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಪಂಪ್ಸೆಟ್ಗಳನ್ನು ಖದೀಮರು ದೋಚಿದ್ದಾರೆ ಎನ್ನಲಾಗಿದೆ. ಮೊದಲೇ ರೈತರು ಕಳೆದ ವರ್ಷದ ಭೀಕರ ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ಬರಗಾಲದ ಹೊಡೆತದಿಂದ ರೈತರ ಬದುಕು ಇನ್ನೂ ಚೇತರಿಸಿಕೊಳ್ಳುತ್ತಿಲ್ಲ. ಕಳೆದ ಕೆಲವು ದಿನಗಳಿಂದ ಆಗಾಗ ಬೀಳುತ್ತಿರುವ ಮಳೆ ರೈತರ ಮುಖದಲ್ಲಿ ಕೊಂಚ ಮಂದಹಾಸ ಮೂಡಿಸಿದೆ. ಆದರೆ ಈಗ ಖದೀಮರ ಕಣ್ಣು ರೈತರು ನೀರಾವರಿ ಕೃಷಿಗೆ ಬಳಸುವ ಪಂಪ್ಸೆಟ್ಗಳ ಮೇಲೆ ಬಿದ್ದಿರುವುದು ರೈತರನ್ನ ದಿಕ್ಕು ತೋಚದಂತೆ ಮಾಡಿದೆ. ವಿಷಯ ತಿಳಿದು RANEBENNUR ಗ್ರಾಮೀಣ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎಂದಿನಂತೆ ರೈತರು ಬೆಳಗಿನ ಜಾವ ಜಮೀನಿಗೆ ತೆರಳಿದ್ದ ವೇಳೆ ಪಂಪ್ಸೆಟ್ಗಳು ಕಳ್ಳತನ ಆಗಿರುವುದು ಬೆಳಕಿಗೆ ಬಂದಿದೆ. ಗ್ರಾಮದ ರೈತರಾದ ನಾಗಪ್ಪ, ಬೀರೇಶ್, ಜಗದೇವಪ್ಪ, ಕೆಂಚಪ್ಪ, ಮಲ್ಲಿಕಾರ್ಜುನ್, ಗಂಗಪ್ಪ ಮತ್ತು ಶಿವಣ್ಣ ಪಾಟೀಲ್ ಎಂಬ ರೈತರಿಗೆ ಸೇರಿದ ಪಂಪ್ಸೆಟ್ಗಳು ಕಳ್ಳತನ ಆಗಿವೆ. ಸಾಕಷ್ಟು ಖರ್ಚು ಮಾಡಿ ತಂದು ನೀರಾವರಿ ಕೃಷಿಗೆ ಅಳವಡಿಸಿದ್ದ ಪಂಪ್ಸೆಟ್ಗಳು ಕಳ್ಳತನ ಆಗಿರುವುದು ರೈತರಿಗೆ ಬಿಗ್ ಶಾಕ್ ನೀಡಿದೆ. ಆದಷ್ಟು ಬೇಗ ಪೊಲೀಸರು ಖದೀಮರನ್ನ ಪತ್ತೆ ಮಾಡಿ ರೈತರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಬೇಕು ಎಂಬುದು ರೈತರ ಕೂಗು.
ಇಲ್ಲಿದ್ದ ಓಸು ಹೋಗ್ಯಾವ. ಅರ್ಬಿ ಬಸಣ್ಣಂದು ಹೋಗೈತೆ. ಹಾ, ಆತ್ ಒಳ್ಳೆ ಬಾರಿ ಪಾಸ್ ಆಗ್ಯಾನ ಬಿಡ ಹಂಗಾರ. ಬೂರ್ಸ್ ಬೇರಿಂಗ್ ಮಾಡಿದ್ರ ಅಡ್ಡಿ ಇಲ್ಲ. ಬೂರ್ಸ್ ಬೇರಿಂಗ್ ಕಾಂಡ್ ಇಳಿದೈತಂತಲ್ಲೇ.
ಬೈಕ್ ಬೈಕ್ ಎಲ್ಲ ಬರಂಗ್ ಮಾಡ್ಲೆ. ಮಾಡಿದೆ.
ಆ ಪೈಪ್ ಎಲ್ಲ ಬರಂಗ್ ಮಾಡಿ.
ಏಳು ಆಗ್ಯಾವ. ಅಲ್ಲೊಂದು ಹೊಡ್ದಾರ ಮೂರು.
ಎಷ್ಟು ಏಳು ಮಟ್ರ?
ಏಳು ಆಗ್ಯಾವ ಅಂತ. ಚಕ್ಕಳ ವಿಡಿಯೋ ಮಾಡ್ಬೇಕು ನಾವು.
ಇಲ್ಲಿ ಬರ್ಬಿಡ ಇಲ್ಲಿ.
ತಡಿ ಬಂದೆ, ವಯರ್ ಐತಿ ಇಲ್ಲಿ.
ಅಂದ್ರ ಟವರ್ ಲೊಕೇಶನ್ ಹೋಗಿದೆ ಅಂದ್ರ ಇಷ್ಟೊತ್ತಿನ ರಾತ್ರಿ ಇಷ್ಟ ಗಂಟೆ ಇಷ್ಟ ಗಂಟೆ ಮಟ್ಟ ಯಾರು ಬಂದಾರ ನೋಡ್ರಿ ಅಂತಂದ್ರ ಅವ್ರು ಚೆಕ್ ಮಾಡ್ತಾರ.
ಒಂದು ಫೋನ್ಯಾಗ
ಅವ್ರು ನಾವು ಕೇಸ್ ಕೊಡ ಮಟ ಬಂದ್ ಟವರ್ ಲೊಕೇಶನ್ ಹಿಡಿಯೋದಲ್ಲಪ್ಪ ಅಮ್ಮ.
ಅದ ಕೇಸ್ ಕೊಡ್ಬೇಕಂದೆ.
ಎಫ್ I R F I R ಎರಡು ದಿವಸಕ್ಕೆ ಬಂದ್ರ ಪೈಪ್ ಪೈಪ್ ಹೆಂಗ್ರ?
ಆಮೇಲೆ ಇಲ್ಲಿ ಬಂದು
ಬೈಕ್ ಬೈಕ್ ಎಲ್ಲ ಬರಂಗ್ ಮಾಡ್ಲೆ.
ನಮ್ಮ ಜೊತೆಗೆ
ಸರ್ಲಿ ಬಸ್ಸೆ ಸರಿಲೆ ಪೈಪ್ ಕೊರ್ತದ ಕಾಣ್ಲಿ.
ಸರಸ್ ಮುಖ ಅದು ತೋರ್ಸ.
ಅವ್ರು ನಾವು ಯಾರ ಬಂದು ಫೋಟೋ ತಕೊಂಡ್
ಆತ್ ಒಳ್ಳೆ ಬಾರಿ ಪಾಸ್ ಹಂಗಾರ.
ಅಳಿದೆ.
ಆ ಪೈಪ್ ಎಲ್ಲ ಬರಂಗ್ ಮಾಡಿ.
ಅಲ್ಲೊಂದು ಹೊಡ್ದಾರ ಮೂರು.
ಎಷ್ಟು ಏಳು ಮಟ್ರ?
ಏಳು ಹೋಗ್ಯಾವ ಅಂತ.
ಚಕ್ಕಳ ವಿಡಿಯೋ ಮಾಡ್ಬೇಕು.
ಇಲ್ಲಿ ಬಾ ಬಿಡ್ರಿ, ಇಲ್ಲಿ.
ತಡಿ ಬಂದೆ, ವಯರ್ ಐತಿ ಇಲ್ಲಿ.
ಚೆಕ್ ಬರ್ತಾ ಮಾಡಿಸ್ಬೇಕ, ಅಲ್ಲಿ ಹೋಗೈತಿ ಇಲ್ಲಿ ಹಿಡಿಯೋದ್ ಮತ್ತೆ ಎಲ್ಲಲ್ಲಿ ನೋಡ್ಬೇಕ. ಅಂದ್ರ ಟವರ್ ಲೊಕೇಶನ್ ಹೋಗಿದೆ ಅಂದ್ರ ಇಷ್ಟೊತ್ನ ರಾತ್ರಿ ಇಷ್ಟ್ ಗಂಟೆ ಆದತ್ತ ಇಷ್ಟ್ ಗಂಟೆ ಮಟ್ಟ ಯಾರು ಬಂದಾರ ನೋಡ್ರಿ ಅಂತಂದ್ರ ಅವ್ರು ಚೆಕ್ ಮಾಡ್ತಾರ.
ಒಂದು ಫೋನ್ಯಾಗ ಸರ್ಚ್ ಮಾಡಿಸ್ಬೇಕ್ರ ಅದನ್ನ.
ಅವ್ರು ನಾವು ಕೇಸ್ ಕೊಡ ಮಟ ಬಂದ್ ಟವರ್ ಲೊಕೇಶನ್ ಹಿಡಿಯೋದಲ್ಲಪ್ಪ ಅಮ್ಮವ.
ಅದ ಕೇಸ್ ಕೊಡ್ಬೇಕ ಅಂದೆ, ಕೇಸ್ ಕೊಟ್ಟು F I R ಹೊಡ್ಸಿ
F I R ಮಟ F I R ಎರಡು ದಿವ್ಸಕ್ಕೆ ಬಂದ್ರ
ಹಾಂ, ಬರ್ರಿ, ಇದು ಬರ್ರಿ.
ಆಮೇಲೆ ಇಲ್ಲಿ ಬಂದು ಅವ್ರು ಸ್ಮಾರ್ಟ್ ನೋಡ್ಕೊಂಡ್.
ಪೈಪ್ ಇಡು, ಪೈಪ್ ಪೈಪ್ ಹೆಂಗ್ರ ಕರ್ಸಿ ಆಗಲ್ಲ ಅಲ್ಲಿ ಹುಡುಗ ನಮ್ಮ ಜೊತೆಗೆ ನಿಂತ್ಕೊಂಡು ಎಲ್ಲ ಮಾತಾಡ್ಕೊಂಡು ಇನ್ನೇನ್ ಮಾಡ್ತಾರೆ?
ಸರ್ಲಿ ಬಸ್ಸೆ, ಸರಿಲೆ ಪೈಪ್ ಕೊರ್ತದ ಕಾಣ್ಲಿ. ಸರಸ್ ಮುಖ ಫೋನ್ ಅದು ತೋರ್ಸನ್ನ.